ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಇಡೀ ಹೊಳೆನರಸೀಪುರ ಬೇರೆ ಬೇರೆ ತಾಲೂಕಿಂದ ganja ಮಾರಕ್ ಬರ್ತಾರೆ ನಮ್ಮ ಊರಿಗೆ.
ಒಂದು ಲೆಟರ್ ಬರೆದು ಸಂಬಂಧಪಟ್ಟ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಿಕ್ಕೆ ಒಂದು ಅವಕಾಶಗಳಿದೆ.
ಯಾವ ಊರಿಗೆ ಹೋದ್ರೆ ನಮ್ಮ ಊರ್ ಗಂಡ್ ಮಕ್ಳಿಗೆ ಹೆಣ್ ಕೊಡ್ತಾ ಇಲ್ಲ, ನಿಮ್ಮೂರ ganja ಮಾರ್ತಾರೆ, ಸರಪ್ ಮಾರ್ತಾರೆ ಅಂತ.
ಮೊದಲನೇ ಸಭೆ ಹೇಳ್ದೋ ಆಗ್ಲಿಲ್ಲ ಅನ್ನೋದು ಬೇಡ.
100 ಮೀಟರ್ ದೂರದಲ್ಲಿ ಎಣ್ಣೆ ಮಾರ್ತಾರೆ ಮಕ್ಕಳಿಲ್ಲಿ ಯಾರು ಕೇಳಲ್ಲ.
ಒಂದನೇ ಸಭೆಯಲ್ಲಿ ಏನೂ ಆಗಲ್ಲ, ಎರಡನೇ ಸಭೆಯಲ್ಲೂ ಏನೂ ಆಗಲ್ಲ.
ಇಟ್ಕೊಟ್ರೆ ಮಾರಿ ಸಾಯಂಕಾಲಕ್ಕೆ ಅವರು ಕುಡ್ಸ್ಕಳಿಸ್ತಾರೆ.
ನಿಮ್ಮ ಗ್ರಾಮ ಪಂಚಾಯತಿ ಬರುವಂತ ಎಲ್ಲಾ ಇಲಾಖೆ ಅಧಿಕಾರಿಗಳು ಸಹ ಅವರ ಒಂದು ಸಲಹೆ ಸೂಚನೆಗಳನ್ನ ತಗೋಬೇಕು.
ತಾಲೂಕಿನ ಮಾಕವಳ್ಳಿ ಗ್ರಾಮ ಪಂಚಾಯಿತಿಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಶಾಸಕರು HD Manjur ಅವರು ಭಾಗವಹಿಸಿ ಗ್ರಾಮಗಳ ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸಿದರು. ಈ ಸಭೆಯಲ್ಲಿ ಮಾಕವಳ್ಳಿಯ ಮನೂರವರು ಶಾಲಾ ಆವರಣದ 100 ಮೀಟರ್ ಒಳಗೆ ಎಣ್ಣೆಯನ್ನ ಮಾರಾಟ ಮಾಡ್ತಿದ್ದಾರೆ ಅಂತ ಸಭೆಯಲ್ಲಿ ಪ್ರಸ್ತಾಪಿಸಿದ್ರು. ಹಾಗೂ ಹೆಗ್ಗಡನಹಳ್ಳಿ ಅಲೋಕ್ ಕುಮಾರ್ ಅವರು ನಮ್ಮ ಗ್ರಾಮದಲ್ಲೂ ganja ಹಾಗೂ ಎಣ್ಣೆ ಮಾರಾಟ ಆಗ್ತಿದ್ದು, ಊರಿನ ಗಂಡು ಮಕ್ಕಳಿಗೆ ಹೆಣ್ಣು ಕೊಡಲು ಯಾರು ಮುಂದೆ ಬರ್ತಿಲ್ಲವೆಂದು, ನಿಮ್ಮ ಊರಿನಲ್ಲಿ ganja ಮಾರಾಟ ಅಡ್ಡ ಆಗಿದೆ ಅಂತ ನಮಗೆ ಹೆಣ್ಣು ಕೊಡ್ತಿಲ್ಲ ಅಂತ ಸಭೆಯಲ್ಲಿ ಪ್ರಸ್ತಾಪಿಸಿದ್ರು. ಊರು ಹಾಗೂ ಗ್ರಾಮದ ಉಳಿವಿಗಾಗಿ ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತರಬೇಕು ಎಂದು ಶಾಸಕ HD Manjur ಅವರು ಸಭೆಯಲ್ಲಿ ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು. ಸಭೆಯಲ್ಲಿ ಉಪಸ್ಥಿತರಿದ್ದ MR ಮಂಜೇಗೌಡರವರು ವಿದ್ಯುತ್ ಸಮಸ್ಯೆ ಬಗ್ಗೆ ಪ್ರಸ್ತಾಪನೆಯನ್ನ ನಡೆಸಿದ್ರು. ಈ ಸಭೆಯಲ್ಲಿ ಅನೇಕ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ರು. ಹಾಗೆ ಸಭೆಯಲ್ಲಿ ಮುಖಂಡರಾದ MT Manjegowda, Sunil Sannaiah, MR Manjunath, Pradeep, Harish Lingapur, Anil Karoti, R Kumar, Anil JCB, Paramesh Murugesh, Rangaswamy Vaddarahalli, Makavalli, Kai Manju ಇವರುಗಳ ಉಪಸ್ಥಿತಿಯಲ್ಲಿ ಗ್ರಾಮಗಳ ಹಲವು ವಿಚಾರಗಳ ಬಗ್ಗೆ ಶಾಸಕರು HD Manjur ಅವರ ಸಮ್ಮುಖದಲ್ಲಿ ಚರ್ಚೆಯನ್ನ ನಡೆಸಿದರು. ವರದಿ ಸೋಮಶೇಖರ್ ಮಾಕವಳ್ಳಿ, ನ್ಯೂಸ್ 26 ಕನ್ನಡ, ಕೃಷ್ಣರಾಜಪೇಟೆ.
ಪೇಟೆ ವಿಧಾನಸಭೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ HD Manju sir ರವರಿಗೂ ಕೂಡ ಗ್ರಾಮ ಪಂಚಾಯಿತಿಯ ಪರವಾಗಿ ತಮ್ಮೆಲ್ಲರ ಪರವಾಗಿ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಶ್ರೀಮತಿ ಸುಜಾತ ಅವರಿಗೂ ಕೂಡ ಸಭೆಗೆ ಸ್ವಾಗತವನ್ನು ಕೋರ್ತೇನೆ ಹಾಗೂ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಗೌರವಾನ್ವಿತ ಕಾಯಿ ಮಂಜಣ್ಣ ಅವರು ಎಲ್ರಿಗೂ ಕೂಡ ಸಭೆಗೆ ಸ್ವಾಗತವನ್ನು ಕೋರ್ತಾ.
ನಿಮ್ಮ ಪಂಚಾಯತ್ ಮತ್ತು RDPR ಇಲಾಖೆ, ಆ ಇಲಾಖೆಲ್ಲ ಕೊಡ್ಬೇಕು. ನೀವು ನಾನ್ ಕಟ್ಕೊಳ್ಳಿ ಅಂತ ತಕ್ಷಣ ಅವ್ರು ಕಟ್ಟಕ್ಕಲ್ಲ, ನೀವು ಕಟ್ಕೊಳ್ಳಿ ಅವ್ರು ಕಟ್ಟಕ್ಕಾಗಲ್ಲ. ಸ್ಕೂಲ್ ಆದ್ರೆ ನಿಮ್ಮ BO permission ಕೊಟ್ಟರೆ ಸ್ಕೂಲ್ ಪರ್ಮಿಷನ್ ಕಟ್ಕೊಡುವ ಅವಕಾಶ ಇದೆ.
ಸರ್, ಇದು ಕುಂದಲಹಳ್ಳಿದು ಇವರು ಸ್ಕೂಲ್ ಒಳಗಡೆ ಬಂದು 2-3 ಸರಿ ಕಟ್ಕೊಡ್ತೀನಿ ಅಂತ ಹೇಳ್ತಾರೆ. ಯಂಗ್ಸ್ಟರ್ ಸ್ಕೂಲ್ ಒಳಗೆ.
ನೀವು
ಟೀಚರ್ ಅಲ್ಲಿ ಕೇಳಿದ್ರೆ ಹೆಂಗ್ ಸರ್ ಕಟ್ಕೊಳಕ್ಕೆ ಸ್ಕೂಲ್ ಒಳಗೆ ಕಟ್ಲಿ
ಸ್ಕೂಲ್ ಒಳಗಡೆ ಜಾಗ ಇದ್ರೆ ಅಂಗನವಾಡಿಗೆ ಕೊಡ್ಬೋದು.
ಸರ್, ಗೋಮಾಳ ಇದೆ ಸರ್, ಅಲ್ಲಿ ಪ್ಲೇಸ್ಮೆಂಟ್ ನೋಡ್ಬಿಟ್ಟು.
ಗೋಮಾಳ ಅಲ್ಲ, ಸ್ಕೂಲ್ ಒಳಗಡೆ ಎಕ್ಸಸ್ ಜಾಗ ಇದ್ರೆ ಕೊಡ್ಬೋದು.
ಅಲ್ಲಿ ಅಲ್ಲಿ ಏನಾಗಿದೆ ಸರ್, ಮಕ್ಳಿಗೆ ಆಟ ಆಡೋ ಜಾಗ ಬಿಟ್ಟಿದ್ದಿಲ್ಲ ಸರ್.
ಸ್ಕೂಲ್ ಕಾಂಪೌಂಡಲ್ಲಿ ಜಾಗ ಇದೆ ಸರ್. ಕಾಂಪೌಂಡ್ ಒಳಗಡೆ ಜಾಗ ಇದೆ, ಅದು ಅಂಗನವಾಡಿ ಕಟ್ಬೋದು ಸರ್.
ಅದು ನಿಮ್ದೇ ಅಲ್ವಪ್ಪ?
ಜಾಗ ಆಟ ಆಡಕ್ ಮಾತ್ರ ಇರೋದು.
ನೀವು ಅಲ್ಲೇನ್ ಆಟ ಆಡಕಂದ್ರೆ ಚಿಕ್ಕ ಒಂದ್ ಅರ್ಧ ಮುಕ್ಕಾಲ್ ಕುಂಟೆ ಸಾಕು ಅಂತ ಮಕ್ಳಿಗೆ. ನಿಮ್ ಮಕ್ಳು ದೂರ.
ತಗೊಬಂದಿದ್ದೀನಿ, ಸೆಕ್ರೆಟರಿ ಗಮನಕ್ಕೂ ತಂದಿದ್ದೀನಿ ನೋಡಿ ಈ ವರ್ಷ.
ಅಲ್ಲ, ಎಫೆಕ್ಟ್ ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದೀರಾ. ಬರೀ ಎರಡೇ ರೋಗ ಮಾಡ್ತಾ ಇದ್ದೀರಾ, ಉಳಿದವು ಇನ್ನೂ 12, ಅಲ್ಲ, ಒಟ್ಟು 14 ಕಾಯಿಲೆಗಳನ್ನು ಚೆಕ್ ಮಾಡ್ಬೇಕು ನೀವು.
ಫೋನ್ ಮಾಡಿದ್ರು ಎತ್ತಲ್ಲ ನೀವು ಅಲ್ಲಿ.
ನೋಡಮ್ಮ, ಅವರು ಕೇಳ್ತಾ ಇರೋದು ನಿಜ. ನಿಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಗಳಲ್ಲಿ ಎಷ್ಟು ಜನ ಒಳಪಟ್ಟಿದ್ದಾರೆ, ಎಷ್ಟು ಜನ ಒಳಪಟ್ಟಿಲ್ಲ, ಎಷ್ಟು ಅರ್ಜಿಗಳಿವೆ, ಎಷ್ಟು ಪೆಂಡಿಂಗ್ ಇವೆ, ಎಷ್ಟು ರಿಜೆಕ್ಟ್ ಆಗಿವೆ, ಇಷ್ಟು ಬೇಕಲ್ವಾ?
ಇದೆ, ಅದನ್ನು ನೀವು ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟ್ ಇವರು ಕೇಳಕ್ ಬಂದಿರೋದು ಹಿಡುವಳಿ ಜಮೀನಲ್ಲಿ ಮನೆ ಕಟ್ಕೊಂಡಿರೋದಕ್ಕೆ ನಮಗೆ ಇದು ಹಕ್ಕು ಪತ್ರ ಕೊಡಿ ಅಂತ ಕೇಳ್ತಿರೋದು.
ಕಂದಾಯ ಗ್ರಾಮ ಮಕ್ಳೇ, ಪ್ರಪೋಸಲ್ ಹೋಗಿಲ್ವಪ್ಪ? ಕಂದಾಯ ಗ್ರಾಮ ಹೋಗಿಲ್ವ ಕರೋಟಿ?
ಹಾಂ ಸರ್, ಕರೋಟಿ ಅವ್ರು ಕೇಳ್ತಿರೋದು ಸರ್, ಕರೋಟಿ ಇದು ಮಾತ್ರ ಊರಿದೆ ಜಮೀನುಗಳು.
ಅದೇ ಅಮ್ಮ, ಕಂದಾಯ ಗ್ರಾಮ ಮಾಡ್ಕೊಡಿ ನಮ್ಗೆ ಅಂತ ಅವ್ರು ಕೇಳ್ತಿರೋದು.
ಹಾಂ ಸರ್, ಮಾಡ್ತೀವಿ.
ಕಂದಾಯ ಗ್ರಾಮಕ್ಕೆ ಹೋಗಿದೆ ಪ್ರಪೋಸಲ್.
ಹಾಂ ಸರ್.
ಅಲ್ಲ, ಇದು ಹೊಸದಾಗಿ ಒಂದು 17 18 ಗ್ರಾಮ ಸೇರಿದೆಯಾ? ಅಲ್ಲಿ ಕರೋಟಿ ಸೇರಿದೆಯಾ? ಅದೇ ಅದನ್ನೇ ಈಗ ಅದು ಅಲ್ಲ, ಸುಮಾರು 17.
ಕೆಲವೊಂದು ಯಾವುದೇ ಒಂದು ಮಿನಿ ಒಂದು ಡೈರಿ ಬಂತು ಅಂದ್ರೆ ಗಾಡಿ ಟಚ್ ಆಗೋ ಸ್ಟೇಜಲ್ಲಿ ಎಲ್ಲ ನಿಂತ್ಕೊಂಡಿರೋದ್ರಿಂದ ಒಂದು 12 ಮೀಟರ್ದು ಪೋಲ್ ಏನೈತೆ ಅದನ್ನ ಅಳವಡಿಸ್ಬಿಟ್ಟು ಲೈನ್ಸ್ ಅಲ್ಲಿ.
ಕಾಲೇಜ್ಗೆ ಹೋಗೋ ಮಕ್ಕಳೆಲ್ಲ ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೋತವೆ. ಔಟ್ ಆಫ್ ತಾಲೂಕಿಂದ ಬರ್ತಾರೆ ganja ಸೇದಕ್ಕೆ, ಎಣ್ಣೆ ಕುಡಿಯಕ್ಕೆ. ನಾಳೆ ಯಾರು ಜವಾಬ್ದಾರ ಆಯ್ತಾನೆ? ಹೆಚ್ಚು ಕಡಿಮೆ ಹೆಂಗಸರು ಮಕ್ಕಳಿಗೆ ಜವಾಬ್ದಾರ ಆದ್ರೆ ಬೇರೆ ತಾಲೂಕು ಸುತ್ತಮುತ್ತ ಇಡೀ ಹೊಳೆನರಸೀಪುರ ಇಡೀ ಬೇರೆ ಬೇರೆ ತಾಲೂಕಿಂದ ganja ಮಾರಕ್ ಬರ್ತಾರೆ ನಮ್ಮೂರ್ಗೆ ಹೆಗ್ಡಳಿಗೆ.
ಕೊಟ್ರು ಬಿಟ್ಕೊಳಿಸ್ತಾರಲ್ಲ, ಸೆಂಟರ್ ಪಾಯಿಂಟ್ ಇದು.
ಯಾವ ಊರ್ಗ್ ಹೋದ್ರೆ ನಮ್ಮೂರ್ ಗಂಡ್ ಮಕ್ಳಿಗೆ ಹೆಣ್ ಕೊಡ್ತಾ ಇಲ್ಲ, ನಿಮ್ಮೂರ ganja ಮಾರ್ತಾರೆ, ಸರಪ್ ಮಾರ್ತಾರೆ ಅಂತ.
ಮಾಕೋಳಿ ಗ್ರಾಮದಲ್ಲೂ 100 ಮೀಟರ್ 100 ಮೀಟರ್ ಎಣ್ಣೆ ಮಾರ್ತವ್ರು, ಅದನ್ನು ಕೇಳಿಲ್ಲ ಯಾರುವೆ.
ಹೆಣ್ ಕೇಳಕ್ಕಾಯ್ತಲ್ಲ ನಾವು ನಮ್ಮ ಹುಡುಗರಿಗೆ. ಇವರು ದುಡ್ಡಿಸ್ಕೊಳ್ಳೋದು ಬಿಡೋದು, ದುಡ್ಡಿಸ್ಕೊಳ್ಳೋದು ಬಿಡೋದು.
ಪಂಚಾಯತಿ ನಮ್ಮೂರಲ್ಲೇ ಇದ್ರು 100 ಮೀಟರ್ ದೂರದಲ್ಲಿ ಎಣ್ಣೆ ಮಾರ್ತವ್ರು ಮಾಕೊಳ್ಳಿಲ್ಲ, ಯಾರು ಕೇಳಲ್ಲ. ಸ್ಕೂಲ್ ಸರೌಂಡಿಂಗ್
ಎಣ್ಣೆದೇನಾರ ganja ಮಾರ್ತಾರಲ್ಲ ಅಣ್ಣ, ganja ಮಾರಿದ್ರೆ ಬದುಕ್ತಾರಣ್ಣ ಮಕ್ಕಳು. ಅದು ಬಸ್ ಸ್ಟ್ಯಾಂಡ್ ಬಾರೆ ಮೇಲೆಲ್ಲ ganja ಮಾರಿದ್ರೆ 10 ಸರಿ 15 ಸರಿ ಫೋನ್ ಮಾಡಿದೀವಿ, ಯಾರು ಒಬ್ರು ಸ್ಪಂದಿಸಲ್ಲ. ಇಟ್ಕೊಟ್ಟಿದೀವಿ, ಕೊನೆಗೆ ಇಲ್ಲೇ ವಿಡಿಯೋ ಐತೆ, ಬೇಕಾದ್ರೆ ಇಟ್ಕೊಟ್ಟಿರೋ ವಿಡಿಯೋ ತೋರಿಸ್ತೀನಿ ನಿಮ್ಗೆ. ಇಟ್ಕೊಟ್ರೆ ಮಾರಿ ನನ್ನ ಸಾಯಂಕಾಲಕ್ಕೆ ಅವರು ಬಿಡ್ಸ್ಕಳಿಸ್ತಾರೆ ವೆರಿಫಿಕೇಶನ್ ಮಾಡಿ ಅಂದ್ರೆ ಅರ್ಥ ಏನಣ್ಣ? ಇಲ್ಲೇ ಊರು ಉಳಿತಾವ ಒಳ್ಳೆ ganja ಮಾರಿದ್ರೆ ಊರು ಉಳಿತ, ಹೆಂಗಸ್ರು ಮಕ್ಳು ಓಡಾಡಕ್ಕಾಯ್ತದ? ಮೇನ್ ರೋಡಲ್ಲೆಲ್ಲ ಮಾಡ್ತಾರಲ್ಲ. 10 ಬಾರಿ ಹೇಳಿದೀನಿ ನೋಡಿ, ಇಲ್ಲೇ ಬೇಕಾದ್ರೆ ಇಟ್ಕೊಟ್ಟಿದ್ರೆ ಇಲ್ಲೇ ಐತೆ ನಮ್ಮ ಹತ್ರ, ತೋರಿಸ್ತೀನಿ ನಿಮ್ಗೆ. ಇಟ್ಕೊಟ್ಟಿರೋನ್ನೇ ತೋರಿಸ್ತೀವಿ ನಿಮ್ಗೆ.
ಇವತ್ತು ಸರ್ಕಾರದ ಮಟ್ಟದಲ್ಲಿ, ಸರ್ಕಾರದ ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು KDP ಅಧ್ಯಕ್ಷ ಆಗಿರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಮಟ್ಟದ ಅಧಿಕಾರಿಗಳ ನೇತೃತ್ವದಲ್ಲಿ ಕೆಡಿಪಿ ಮಾಡ್ತಾರೆ. ಜಿಲ್ಲಾ ಮಟ್ಟದಲ್ಲೂ ಅಷ್ಟೇ, ಜಿಲ್ಲಾ ಸಚಿವರು ಅಧ್ಯಕ್ಷ ಆಗಿರ್ತಾರೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜೊತೆಗೆ ತಾಲೂಕು ಮಟ್ಟದ ಮುಖ್ಯ EO ಮತ್ತು ತಹಸೀಲ್ದಾರ್ ಸಹ ಕೆಡಿಪಿ ಬರ್ತಾರೆ, ಅವರು ಸಹ ಅಲ್ಲಿ ಕೆಡಿಪಿ ಮಾಡ್ತಾರೆ. ತಾಲೂಕು ಮಟ್ಟದಲ್ಲಿ ಶಾಸಕರು ಮತ್ತು ತಾಲೂಕು ಮಟ್ಟದ ಎಲ್ಲ ಇಲಾಖೆ ಅಧಿಕಾರಿಗಳು ಒಳಗೂಡಿ ಕೆಡಿಪಿ ಸಭೆ ಮಾಡ್ತಾರೆ. ಅದೇ ರೀತಿ 2018ರಲ್ಲಿ ಒಂದು ಸರ್ಕಾರದ ಸೀರಿಯಸ್ ಆಗಿ ಒಂದು ನಿಯಮ ಮಾಡಿದೆ. ಅದು ಒಂದು ನಿಯಮದ ಪ್ರಕಾರ ಗ್ರಾಮ ಪಂಚಾಯತ್ಗೂ ಸಹ ಮೇಡಮ್ ಹೇಳ್ದಂಗೆ ಸ್ಥಳೀಯ ಸರ್ಕಾರ ಅಂತ ಘೋಷಣೆ ಮಾಡಿ ಗ್ರಾಮ ಪಂಚಾಯತಲ್ಲೂ ಸಹ ಕೆಡಿಪಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕೆಡಿಪಿ ಮಾಡಿದ್ದಾರೆ. ಆ ಒಂದು ನಿಯಮ ಸಂಪೂರ್ಣವಾಗಿ ಆಗ್ತಾ ಇಲ್ಲ. ನಾನು ಇವರು ಮತ್ತು ತಹಸೀಲ್ದಾರ್ ಎಲ್ಲರೂ ಕರೆದಿ, ಇಲ್ಲ ಕೆಡಿಪಿ ಕಡ್ಡಾಯವಾಗಿ ಗ್ರಾಮ ಪಂಚಾಯತಲ್ಲಿ ಆಗ್ಬೇಕು. ನನಗೆ ಒಂದೊಂದು ಪಂಚಾಯತ್ ಒಂದೊಂದು ಹೋಬಳಿಗೆ ನಾನು ಸಹ ಬರ್ತೀನಿ, ಒಬ್ಬ ಶಾಸಕನಾಗಿದ್ಕೊಂಡು ಪರವಾಗಿಲ್ಲ. ಒಂದು ಎಫೆಕ್ಟಿವ್ ಆಗಿ ಒಂದು ಮಾದರಿಯಾದ ಒಂದು ಕೆಡಿಪಿ ಸಭೆ ನಮ್ಮ ತಾಲೂಕಲ್ಲಿ ನಡೀಬೇಕು. ಆಗ ನಡೆದಾಗ ಮಾತ್ರ ಆ ಸ್ಥಳೀಯ ಸಮಸ್ಯೆಗಳಿಗೆ ಅಲ್ಲೇ ಒಂದು ಪರಿಹಾರ ಕಂಡುಹಿಡ್ಕೋಬಹುದು. ಜೊತೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಸದಸ್ಯಗಳಿಗೆ, ಉಪಾಧ್ಯಕ್ಷರಿಗೆ ಅವ್ರಿಗೆ ಏನು ಅಧಿಕಾರ ಇದೆ ಅನ್ನೋದು ಅದು ಕಾರ್ಯವ್ಯಾಪ್ತಿ ಸಹ ಗೊತ್ತಾಗುತ್ತೆ. ಆ ಸಮಸ್ಯೆ ಅಲ್ಲೇ ಬಗೆಹರಿದ್ರೆ ಸಣ್ಣ ಸಣ್ಣ ವಿಚಾರಕ್ಕೂ, ಮೋರಿ ಕಟ್ಕೊಂಡ್ ವಿಚಾರಕ್ಕೆ, ಲೈಟ್ ಇಲ್ದೇ ವಿಚಾರಕ್ಕೆ, ನೀರಿಲ್ದೇ ವಿಚಾರಕ್ಕೆ ನನಗೆ ಸಾರ್ವಜನಿಕ ದೂರುಗಳು ಬರ್ತವೆ. ಆ ದೂರುಗಳು ಅಲ್ಲೇ ಪರಿಹಾರ ಒಂದು ಆ ದೂರುಗಳಿಗೆ ಅಲ್ಲೇ ಆ ನಿಟ್ಟಲ್ಲೇ ಪರಿಹಾರ ಕಂಡುಹಿಡ್ಕೋಬಹುದು ಅನ್ನೋ ದೃಷ್ಟಿಯಿಂದ ಕೆಡಿಪಿನ ಕಡ್ಡಾಯವಾಗಿ ಮಾಡಿ ಅಂತ ಹೇಳಿದ್ವಿ. ಅದೇ ರೀತಿ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇವತ್ತು ತಮ್ಮ ಗ್ರಾಮ ಪಂಚಾಯತ್ ಸಹ ಕೆಡಿಪಿ ಸಭೆ ನಡೀತಾ ಇದೆ. ಈ ಒಂದು ತಾವೆಲ್ಲರೂ ಅನ್ಕೋಬಹುದು, ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಸಹ ನೀವು 700 800 ಸಾವಿರ ಜನದಿಂದ ಆಯ್ಕೆ ಆಗಿರ್ತೀರಿ. ನಿಮ್ಗೆ ಆದಂತಹ ಒಂದು ಘನತೆ, ಗೌರವ ಮತ್ತು ಅಧಿಕಾರ ವ್ಯಾಪ್ತಿ ಸಹ ವಿಶಾಲವಾಗಿರುತ್ತೆ. ನೀವು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯಗಳು, ಅಧ್ಯಕ್ಷಗಳು, ನಮ್ದು ಚರಂಡಿ, ಮೋರಿ, ನೀರು, ಲೈಟು, ಮನೆ, ಒಂದು ಮನೆ ಕೊಡೋದು ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ. ನೀವು ಸಹ ಗ್ರಾಮ ಪಂಚಾಯತ್ ಸದಸ್ಯಗಳು ಎಲ್ಲಾ ಇಲಾಖೆ ಅಧಿಕಾರಿಗಳನ್ನು ಸಹ ಪ್ರಶ್ನೆ ಮಾಡ್ಬೋದು. ಒಂದ್ ವೇಳೆ ಕೆಲಸ ಮಾಡಲಿಲ್ಲ, ಗೌರವ ಕೊಡಲಿಲ್ಲ ಅಂತಂದ್ರೆ ಅವ್ರ ವಿರುದ್ಧ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ದೂರು ಸಲ್ಲಿಸಬಹುದು. ಇವೆಲ್ಲ ಒಂದು ಉದ್ದೇಶದಿಂದ ನಿಮಗೂ ಸಹ ಅರಿವು ಮಾಡಿಸೋ ದೃಷ್ಟಿಯಿಂದ ಒಂದು ಎಲ್ಲ ಗ್ರಾಮ ಪಂಚಾಯತ್ ಅಧಿಕಾರ ಮುಗಿತಾ ಬಂದಿದೆ. ನಾನು ಕೊನೆಯಲ್ಲಿ ಒಂದು 8-9 ತಿಂಗಳಿಂದ ಇಷ್ಟು ಪ್ರೊಸೆಸ್ ಶುರು ಮಾಡೋದು ಇವತ್ತು ತಮ್ಮ ಪಂಚಾಯತಿಯಲ್ಲಿ ಮಾಡಿರೋದ್ರಿಂದ ತಮಗೂ ಸಹ ಇದು ಅದು ಅರಿವಿದೆ. ಮೇಡಮ್ ಅವ್ರು ಹೇಳ್ತಾರೆ ನಿಜ, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೆ ನಿಮ್ಮ ಗ್ರಾಮ ಪಂಚಾಯತಿ ಬರುವಂತ ಎಲ್ಲಾ ಇಲಾಖೆ ಅಧಿಕಾರಿಗಳು ಸಹ ಅವರ ಒಂದು ಸಲಹೆ ಸೂಚನೆಗಳನ್ನ ತಗೋಬೇಕು. ಅವ್ರು ಹೇಳಿದ ಸಣ್ಣ ಪುಟ್ಟ ಕಾನೂನು ವ್ಯಾಪ್ತಿ ಬರುವಂತ ಕೆಲಸಗಳನ್ನ ಮಾಡಬೇಕಾದಂತ ಅನಿವಾರ್ಯತೆ ನಿಮ್ಗೆಲ್ಲ ಇರುತ್ತೆ. ಹಾಗಾಗಿ ನೀವು ಸಹ ಸಂಪೂರ್ಣ ಭಾಗವಹಿಸುವಂತದನ್ನ ತೀರಾ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಅವರ ಒಂದು ಸಲಹೆ ಸೂಚನೆಗಳನ್ನ ಪಡ್ಕೋಬೇಕು ಅನ್ನೋ ಮಾತನ್ನ ಹೇಳ್ತಾ, ಮೊದಲನೇ ಕೆಡಿಪಿ ಸಭೆ ತಾವು ಹೇಳ್ತೀರಿ ನಿಜ, ಒಂದು ಆಯ್ತು ಏನಾಗ್ಬಿಡ್ತು ಅಂತ. ಒಂದನೇ ಸಭೆಯಲ್ಲಿ ಏನೂ ಆಗಲ್ಲ, ಎರಡನೇ ಸಭೆಯಲ್ಲೂ ಏನೂ ಆಗಲ್ಲ. ವಿಚಾರ ಹೇಗಿದೆ, ಇವತ್ತು ನಿರ್ಣಯ ಆಗಿದೆ. ನೆಕ್ಸ್ಟ್ ಸಭೆ ನೆಕ್ಸ್ಟ್ ಸಭೆಗೆ ಬರಬೇಕಾದ್ರೆ ಸಂಬಂಧಪಟ್ಟ ಇಲಾಖೆಯ ವಿರುದ್ಧ ನಿರ್ಣಯ ಮಾಡಿಸಿದ್ದಾರೆ. ಅದಕ್ಕೆ ಅವರು ಸರಿ ಮಾಡಬೇಕು. ಒಂದ್ ವೇಳೆ ಸರಿ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾಕೆ ಸರಿ ಮಾಡೋಕ್ಕಾಗಿಲ್ಲ, ಇನ್ನು ಎಷ್ಟು ಸಹ ಟೈಮ್ ಬೇಕು, ಅದನ್ನ ಮುಂದಿನ 3 ತಿಂಗಳಲ್ಲಿ ಅನುಪಾಲನಾ ವರದಿಯಲ್ಲಿ ಕೊಡ್ಬೇಕು. ಆವಾಗ ಅನುಪಾಲನಾ ವರದಿ ಮೇಲೆ ರಿವ್ಯೂ ಮಾಡಬೇಕು. ಅದನ್ನ ನಾನ್ ಮಾಡೋದಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ PDO ಅವರು ಸಲಹೆ ಸೂಚನೆ ಕೊಟ್ಟು ಈ ಸಂಪೂರ್ಣ ಈ ಬುಕ್ಕನ್ನ ಅವ್ರಿಗೆ ಮನವರಿಕೆ ಮಾಡಿಸಿ ಆ ಕೆಲಸನ ಅವ್ರ ರಿವ್ಯೂ ಮಾಡಿಸೋದ ಕೆಲಸ ಮಾಡಬೇಕು. ತಾಲೂಕು ಶಾಸಕನಾಗಿ 34 ಪಂಚಾಯತಿಗೋಸ್ಕರ ನಾವು ಹೋಗಕ್ಕಾಗಲ್ಲ. ಹಂಗಾಗಿ ಇದು KDP ಸಭೆಯ ಒಂದು ಪರಿಚಯ ಮತ್ತು ಅದರ ಕಾರ್ಯವ್ಯಾಪ್ತಿ. ಆ ಕೆಲಸವನ್ನು ಮಾಡಿ ಒಂದ್ ವೇಳೆ ಈ ಸಭೆಯಲ್ಲಿ ಆಗಿಲ್ಲ ಅಂತಂದ್ರೆ ಮುಂದಿನ ಸಭೆಯಲ್ಲಿ ಅನುಪಾಲನಾ ವರದಿಯಲ್ಲಿ ಅವ್ರು ತಪ್ಪಿಸ್ಕೊಳಕ್ಕಾಗಲ್ಲ. ಅದರಲ್ಲೂ ಹೇಳ್ಬೋದು, ಇನ್ನೊಂದು ಸಭೆಗೆ ಹೇಳ್ಬೋದು, 2 ಸಭೆಗೆ ಹೇಳ್ಬೋದು, 3 ಸಭೆಗೆ ಹೇಳ್ಬೋದು, ಹಂತ ಹಂತವಾಗಿ ಬದಲಾವಣೆ ಆಗುತ್ತೆ. ಈಗ ನಮ್ಮ ಸೋದರ ಅಂಗನವಾಡಿ ಸಹಾಯಕಿಯರು ಮತ್ತು ಕಾರ್ಯಕರ್ತರು ಸದಸ್ಯರ ಮೇಲೆ ಹಂಗೆ ಒಂದು ಏಕ ವಾಯ್ಸ್ ರೈಸ್ ಮಾಡೋದು ಅದಲ್ಲ. ಅವರು ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳಂತದ್ದು ಸಾರ್ವಜನಿಕರು ಅವ್ರನ್ನ ಕೇಳ್ತಾರೆ. ಕೇಳಿದ ಸಮಸ್ಯೆನ ನಾವು ನಿಮ್ಮನ್ನು ಕೇಳ್ತಾರೆ, ಯಾಕೆ ಮಾಡಿಲ್ಲ ಅಂತ ಅಂದ್ಬಿಟ್ಟು. ನೀವು ಉತ್ತರನ ಸಾವಧಾನವಾಗಿ ಕೊಡಬೇಕು. ನಿಮ್ಮ ಇಲಾಖೆ ಇದೆ, ನಮ್ದು ಇಷ್ಟೇ ಮಾಡೋಕ್ಕಾಗೋದು, ಇಷ್ಟು ನಮ್ಮ ಕಾರ್ಯವ್ಯಾಪ್ತಿ ಇಷ್ಟು, ಇಂಥದ್ದು ಮಾಡಿದ್ರಿ. ಒಂದ್ ವೇಳೆ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾತಕ್ಕೆ ಮಾಡೋಕ್ಕಾಗಿಲ್ಲ, ಈ ಥರದಲ್ಲಿ ಕೊಡಬೇಕು. ಇದು ಅದಷ್ಟೇ, ಅವ್ರಿಗೆ ಅಷ್ಟಕ್ಕೆಲ್ಲ ಎಲ್ರಿಗೂ ಅಷ್ಟೇ. ಇವಾಗ ನ್ಯಾಯಬೆಲೆ ಅಂಗಡಿ ವ್ಯಾಪ್ತಿಯಲ್ಲಿ ಇವತ್ತು ಸಹಕಾರ ಸಂಘಗಳೊಡಗೂಡಿ ಖಾಸಗಿ ನಿಮ್ಗೆ ನ್ಯಾಯಬೆಲೆ ಅಂಗಡಿ ಖಾಸಗಿ ಕರುವುದು, ಅದು ಸಹ ಸರ್ಕಾರದ ಸ್ವಾಮ್ಯಕ್ಕೆ ಒಳಪಡೋದ್ರಿಂದ ಅವರು ಸಹ KDP ಸಭೆ ವ್ಯಾಪ್ತಿಗೆ ಬರ್ತಾರೆ. ಹಂಗಾಗಿ ಅವರು ಸಹ ಇವರು ನಮ್ಮ ಉಪಾಧ್ಯಕ್ಷರು ಹೇಳಿದ್ರು, ನಾಳೆಯಿಂದಲೇ ನಮ್ಮ ಅಲ್ಲಿ ಬಂದ್ಬಿಟ್ಟು ಅಕ್ಕಿ ಕೊಡಿ ಅಂತ. ಅದಕ್ಕೂ ಒಂದು ನಿಯಮ ಇರ್ತದೆ, ಒಂದು ಉಪಕೇಂದ್ರ ಆಗ್ಬೇಕು. ಉಪಕೇಂದ್ರ ಆಗ್ಬೇಕಂದ್ರೆ ನಿಮ್ಮಲ್ಲಿ ನಿರ್ಣಯ ಆಗ್ಬೇಕು. ನಿರ್ಣಯ ಆದ್ಮೇಲೆ ನಮ್ಮಂದ ತಾಲೂಕು ಮಟ್ಟ ಫುಡ್ ಸಂಬಂಧಪಟ್ಟ ಇಲಾಖೆಗೆ ಮನವಿ ಹೋಗ್ಬೇಕು. ಅವರು ಫುಡ್ DD ಮಂಡ್ಯಕ್ಕೆ ಒಂದು ಮನವಿ ನಿಮ್ಮ ಪ್ರಪೋಸಲ್ ಕಳಿಸ್ಕೊಟ್ಟು ಅವರಿಂದ ಅನುಮೋದನೆ ತಗೊಂಡು ನೆಕ್ಸ್ಟ್ ಉಪಕೇಂದ್ರ ಮಾಡಬೇಕು. ಇದು ನಿಯಮ. ಕಳಿಸ್ಕೊಡಿ. ಅದು ನಾನು ಶಾಸಕನಾದ್ಮೇಲೆ 10ರಿಂದ 15 ಉಪಕೇಂದ್ರ ಮಾಡಿಸಿದ್ದೀನಿ. ನಿಮ್ದು 3 ಕಿಲೋಮೀಟರ್ ವ್ಯಾಪ್ತಿ ಜಾಸ್ತಿ ಬರುತ್ತಲ್ಲ ಮಾಕೊಳ್ಳಿ ಇಲ್ಲಿಗೆ ಹೆಗ್ಡಳಿಗೆ ಎಲ್ಲಿಂದ 2-3 ಕಿಲೋಮೀಟರ್ ಆಗುತ್ತೆ ರೋಡು, ಏರಿಯಲ್ ಡಿಸ್ಟೆನ್ಸ್ ಇಲ್ಲ, 2-3 ಕಿಲೋಮೀಟರ್ ಆದ್ರೆ ಒಂದು ಉಪಕೇಂದ್ರ ಕೊಡ್ಬೋದು. ಒಂದು ಅರ್ಧ ಕಿಲೋಮೀಟರ್ ಹೆಚ್ಚು ಕಮ್ಮಿ ಪ್ರಪೋಸಲ್ ಕೊಡಿಸಿ ಅಂತ ಮತ್ತೆ ಹೇಳ್ತಾ, ಜೊತೆಗೆ KDP ತುಂಬಾ ಮಹತ್ವ ಇದೆ. ಇವತ್ತು KDP ಸಭೆಯಲ್ಲಿ ನೀವು ನಿರ್ಣಯ ಮಾಡಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಅದು ಇವತ್ತು ತಾಲೂಕು ಮಟ್ಟದಲ್ಲಿ ನಾವು ಸಹ ನಿಮ್ಮ ನಿರ್ಣಯನ ರಿವ್ಯೂ ಮಾಡ್ಬೋದು. ನೋಡಪ್ಪ, ಈ ಇಂಥ ಪಂಚಾಯತಿಯಲ್ಲಿ ನಮ್ಗೆ ದೂರ ಬಂದಿದೆ, ಯಾಕೆ ಮಾಡಿಲ್ಲ ಅಂದ್ಬಿಟ್ಟು ಇಲ್ಲಿ KDP ಸಭೆಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಧಿಕಾರಿಗಳು ಬಂದಿರ್ತಾರೆ, ನಮ್ಮ ಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿರ್ತಾರೆ. ಜಿಲ್ಲಾ KDP ಮೀಟಿಂಗ್ಗೆ ನಾನು ಸಹ ಸದಸ್ಯ ಇರ್ತೀನಿ, ನಾನು ಸಹ ಹೋಗಿರ್ತೀನಿ. ದಿಶಾ ಮೀಟಿಂಗು ಸಹ ಒಬ್ಬ ಶಾಸಕ ಸದಸ್ಯ ಇರ್ತೀನಿ, ಜಿಲ್ಲಾ ಮಟ್ಟಕ್ಕೂ ಹೋಗಿರ್ತೀವಿ. ಅದು ಯಾಕೆ ಅಂತಂದ್ರೆ ಒಂದು ನಿಮ್ಮಲ್ಲ ಆಗಿಲ್ಲ ಅಂತಂದ್ರೆ ತಾಲೂಕು ಮಟ್ಟದಲ್ಲಿ ಆಗಿಲ್ಲ ಅಂತಂದ್ರೆ ನಾವು ಅದನ್ನ ಜಿಲ್ಲಾ ಮಟ್ಟ ಸಭೆಯಲ್ಲಿ ರಿವ್ಯೂ ಮಾಡ್ಬೋದು.
ದಿಶಾ ಮೀಟಿಂಗ್ ರಿವ್ಯೂ ಮಾಡ್ಬೋದು. ಅಲ್ಲೂ ಆಗಿಲ್ಲ ಅಂದ್ರೆ ಒಬ್ಬ ಶಾಸಕನಾಗಿ ನಿಮ್ KDP ಸಭೆ ನಿರ್ಣಯ ಮೇಲೆ ನಾವಿವತ್ತು ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆ, ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರಿಗೆ ಲೆಟರ್ ಬರೆದು ಸಂಬಂಧಪಟ್ಟ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಿಕ್ಕೆ ಒಂದು ಅವಕಾಶಗಳಿದೆ. ಇದು ನಿಯಮ, ಕಡ್ಡಾಯವಾಗಿ ಮಾಡೋಣ. ಮೊದಲನೇ ಸಭೆ ಹೇಳ್ದೋ ಆಗ್ಲಿಲ್ಲ ಅನ್ನೋದು ಬೇಡ. ಇವತ್ತು ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ ಒಂದೇ ಸರಿ ಎಲ್ಲರನ್ನೂ ಒಂದೇ ಸರಿ ದಾರಿ ತರಕ್ಕಾಗಲ್ಲ. ಅಂತ ಒಂದು ಎರಡು ಮೂರು ಸರಿ ಅವಕಾಶ ಕೊಡೋಣ. ಒಂದ್ ವೇಳೆ ಅದಕ್ಕೆ ಬಗ್ಲಿಲ್ಲ ಅಂತಂದ್ರೆ ಅನಿವಾರ್ಯವಾಗಿ ಸಂಬಂಧಪಟ್ಟವ್ರ ವಿರುದ್ಧ ನಾವೇನ್ ಮಾಡ್ಬೇಕು, ಲೆಟರ್ ಕರೆಸ್ಪಾಂಡೆನ್ಸ್. ಒಂದ್ ವೇಳೆ ಲೆಟರ್ ಕರೆಸ್ಪಾಂಡೆನ್ಸ್ಗೂ ಸಹ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದ ಅಧಿಕಾರಿಗಳು ಬರ್ಲಿಲ್ಲ ಅಂತಂದ್ರೆ ನಾನು ಒಬ್ಬ ಶಾಸಕನಾಗಿ ಅಲ್ಲೇ ಕೂತ್ಕೊಂಡು ಅವ್ರ ವಿರುದ್ಧ ಶಿಸ್ತು ಕ್ರಮ ಮಾಡಬೇಕು, ಅದನ್ನ ಮಾಡೋಣ, ಅವ್ರಿಗೂ ಒಂದು ಅವಕಾಶ ಕೊಡೋಣ ಅಂತ ಹೇಳ್ತಾ, ಪಾಪ ಇಲ್ಲಿ ಬಂದಿರೋ ಸಣ್ಣ ಸಣ್ಣ ಅಧಿಕಾರಿಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಅವ್ರಿಗೆ KDP ಸಭೆಯ ಪರಿಚಯ ಮತ್ತು ಇಲಾಖೆಯ ಸಂಪೂರ್ಣ ಕಾನೂನು ನಿಯಮಗಳ ಪರಿಚಯ ಹಂತ ಹಂತವಾಗಿ ಕೆಲವರು ಗೊತ್ತಿರೋರು ಇರ್ತಾರೆ, ಗೊತ್ತಿಲ್ಲದೇ ಇರ್ತಾರೆ, ಒಂದು ಅವಕಾಶ ಕೊಡೋಣ. ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ KDP ಮಾಡಿ ಇನ್ನೊಂದು ಕೆಡಿಗೆ ಒಂದು ಅವಕಾಶ ಕೊಡಿ. 2-3 ಸರಿ ವ್ಯತ್ಯಾಸ ಆಗಿಲ್ಲ ಅಂತಂದ್ರೆ ಅಂತವ್ರ ವಿರುದ್ಧ ಶಿಸ್ತು ಕ್ರಮ ಇ ಅವರು ಸೀರಿಯಸ್ ಮಾಡ್ತಾರೆ. PDO ಅವರು ಜೊತೆಗೂಡಿ ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಫೆಕ್ಟಿವ್ ಆಗಿ ಕೆಲಸ ಮಾಡಿ. ಬಹುತೇಕ ನಿಮ್ಮ ಡಿಸೆಂಬರ್ ಕ್ಲೋಸ್ ಆದ್ರೂ ಸಹ ನಿಮ್ದೊಂದು 5-6 ತಿಂಗಳು ಎಕ್ಸ್ಟ್ರಾ ಇದೆ ಅನ್ಸುತ್ತೆ. ನಿಮ್ಮ ಆಗಸ್ಟ್ ಇದೆ. ನೀವು ಇನ್ನೂ 2-3 KDP meeting ಮಾಡ್ಬೋದು, ಮಾಡಿ ಅನ್ನೋ ಮಾತನ್ನ ಹೇಳ್ತಾ ತಾವೆಲ್ಲರೂ ಸಹ ಎಫೆಕ್ಟಿವ್ ಚರ್ಚೆ ಮಾಡಿದ್ರಿ. ಒಂದು ಇವತ್ತು ನಮ್ಮ ತಾಲೂಕಿನ ಯೋಧ ಇವತ್ತು ಅನಾರೋಗ್ಯದ ನಿಮಿತ್ತ ಹಸು ನೀಗಿದ್ದಾನೆ, ಅವ್ನ ಬಾಡಿ ಬಂದಿದೆ, ರಿಸೀವ್ ಮಾಡ್ಕೊಂಡು ಹೋಗ್ಬೇಕು, ಶಾಸಕನಾಗಲ್ಲಿ ಇರಬೇಕು ಆ ಸಂದರ್ಭದಲ್ಲಿ. KDP ಸಭೆ ಅಧ್ಯಕ್ಷ ಅಕ್ಕನ ಹೆಸರು ಲಲಿತಕ್ಕ ಅವರ ಅಧ್ಯಕ್ಷತೆಯಲ್ಲಿ ಮುಂದುವರಿಸ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಇಲ್ಲೇ ಇರ್ತಾರೆ ಅಂತ ಹೇಳಿ ಮಾತನ್ನ ಹೇಳಿ ಈ ಸಭೆಗೆ ಕರೆಸಿ, ನನಗೂ ಇದು ಅಧ್ಯಕ್ಷತೆ ಆಕ್ಚುಲಿ ಅವರೇ ನಮ್ದು ಮಾಡಬೇಕು. ನಾವು ಶಾಸಕರು ಬಂದ್ರೆ ಅಧಿಕಾರಿಗಳು ಎಲ್ಲ ಬರ್ತಾರೆ ಅಂದ್ಬಿಟ್ಟು ನಮ್ಮ ಗೌರವಾಧ್ಯಕ್ಷತೆ ಅನ್ನೊಂದು ದೃಷ್ಟಿಯಿಂದ ವಿಶೇಷ ಆಹ್ವಾನಿತ ಮೇಲೆ ಕರೆದಿರ್ತೀರಿ, ಸಭೆ ಬಂದಿರ್ತೀವಿ, ಸಭೆ ಯಶಸ್ವಿಯಾಗಿ ನಡೆದಿದೆ. ಇನ್ನು ಮುಂದುವರ್ಸಿ ಅನ್ನೋ ಮಾತನ್ನ ಹೇಳ್ತಾ ನಾನು ಈ ಕಾರ್ಯಕ್ರಮದಿಂದ ನಿರ್ಗಮಿಸ್ತೀನಿ. ಧನ್ಯವಾದಗಳು. ಲೋಕೇಶ್, ನಿಮ್ದು ಬರ್ತಲ್ಲ
ನಿಮಿಷ ಬಂದು
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.